ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸಂಗೀತ. ಫ್ರೆಂಡ್ಸ್, ಇದು ನಾವು ಹೊರಗಡೆ ಹೋಗಿದ್ವಿ, ಅಂದರೆ ಹಾಸ್ಪಿಟಲ್ ವಿಸಿಟ್ ಇತ್ತು. ಸೊ ಹಾಸ್ಪಿಟ್ಲಿಗೆ ಬರಬೇಕಿತ್ತು ನಾನು, ಹಂಗಾಗಿ ಹೋಗಿದ್ದೆ. ಅಲ್ಲಿ ಹಾಸ್ಪಿಟ್ಲ್ ಹೊರಗಡೆ ಇನ್ನೂ ಡಾಕ್ಟ್ರು ಬಂದಿರಲಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಹೊರಗಡೆ ನನ್ನ ಮಗ ಆಟ ಆಡ್ತಾ ಇದ್ದ. ಸೊ ಹಾಗಾಗಿ ಅದರದ್ದು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ತಗೊಂಡು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಇದು ನಾನು ಮತ್ತು ಅವನು ಕೂತಿದ್ವಿ. ಅವನು ಅಳ್ತಾ ಇದ್ದ, ಐಸ್ ಕ್ರೀಮ್ ಬೇಕು ನನಗೆ ಅಂತ ಅಂದ್ಬಿಟ್ಟು. ಅಲ್ಲಿ ಅಕ್ಕಪಕ್ಕ ಯಾವ ಅಂಗಡಿ ಕೂಡ ಇರಲಿಲ್ಲ, ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕಿತ್ತು. ಹಾಗಾಗಿ ಹೋಗುವಾಗ ಕೊಡಿಸ್ತೀನಿ ಬಿಡು, ಹೆಂಗೆ ಕಾಣಿಸ್ತಿದೆಯಾ ನೋಡು ಫೋಟೋದಲ್ಲಿ ಅಂತ ಅಂದ್ಬಿಟ್ಟು ತೋರಿಸ್ತಾ ವೀಡಿಯೋ ಮಾಡ್ತಾಯಿದ್ದೆ ನಾನು. ಅವನು ತುಂಬ ಅಳ್ತಾ ಇದ್ದ.
ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸಂಗೀತ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ಸೋಮವಾರ. ಇವತ್ತು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿ ಇವಾಗ ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಕೂತಿದ್ದೀನಿ. ತಿಂಡಿ ತಿನ್ನಬೇಕು, ತಿಂಡಿ ಇನ್ನೂ ಆಗಿಲ್ಲ. ಟೈಮ್ ಇವಾಗ ಹತ್ತು ಗಂಟೆ ಆಗಿದೆ. ಸೊ ಇವಾಗ ತಿಂಡಿ ತಿಂದು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಅದಾದಮೇಲೆ ಅಮ್ಮನ ಮನೆಗೆ ಹೋಗಬೇಕು. ತುಂಬ ದಿನ ಆಯಿತು ಊರಿಗೆ ಹೋಗಿ ನಾನು. ಸೊ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಪು ಕೂಡ ಅಲ್ಲೇ ಇದ್ದಾನೆ, ಹೋಗಿ ಒಂದು ನಾಲ್ಕು ದಿನ ಇದ್ದು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ರೆಡಿ ಆಗಿದ್ದೀನಿ, ತಲೆ ಒಂದು ಬಾಚ್ಕೋಬೇಕಷ್ಟೇ. ಇವಾಗ ತಿಂಡಿ ತಿಂದು ಹೊರಡಬೇಕು. ಸೊ ಹೊರಡೋಣ ಬನ್ನಿ, ಹೇಗಿರುತ್ತೆ ನೋಡೋಣ. ಅಲ್ಲಿ ಊರಲ್ಲಿ ಲಾಗ್ನ ಮಾಡ್ಕೋತೀನಿ. ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಲಾಗ್ಗಳನ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಇನ್ನು ಮುಂದೆ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತಂದ್ಬಿಟ್ಟು. ಸೊ ಪ್ಲೀಸ್ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಸೊ ತಿಂಡಿ ಮಾಡೋಣ ಅಂದ್ಬಿಟ್ಟು ತಿಂಡಿ ಹಾಕ್ಕೊಂಡೆ. ದೋಸೆ ಮತ್ತು ತರಕಾರಿ ಗೊಜ್ಜಿತ್ತು, ಅದನ್ನೇ ಹಾಕ್ಕೊಂಡು ತಿಂತಾಯಿದ್ದೀನಿ. ನಮ್ಮ ಮನೆಯವ್ರು ಬರೋದಿನ್ನ ಸ್ವಲ್ಪ ಲೇಟು ಅಂದರು, ಸೊ ತಿಂಡಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ.
ಸೊ ಫ್ರೆಂಡ್ಸ್, ರೆಡಿಯಾಗಿದ್ದಾಗಿದೆ. ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ದೇವಸ್ಥಾನ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೋಗಬೇಕು. ಟೈಮ್ ಇವಾಗ ಹನ್ನೊಂದುವರೆ ಆಗಿದೆ ಟೈಮು. ಸೊ ಇವಾಗ ಹೊರಟಿದ್ದೀನಿ.
ಸೊ ನಾನು ದೇವಸ್ಥಾನಕ್ಕೆ ಬಂದೆ. ನಾನು ಯಾವಾಗಲೂ ರೆಗ್ಯುಲರಾಗಿ ಹೋಗುವಂಥ ಮಹದೇಶ್ವರ ದೇವಸ್ಥಾನಕ್ಕೆ ಬಂದೆ. ಅಲ್ಲಿ ಒಳಗಡೆ ಫೋಟೋಸ ಏನೂ ತೊಗೊಳಂಗಿಲ್ಲ, ಹಾಗಾಗಿ ಹೊರಗಡೆ ಬಂದು ಫೋಟೋ ತೊಗೊಂಡೆ. ಅದಾದಮೇಲೆ ಇನ್ನು ಸಂಜೆ ತುಂಬ ಮಳೆ ಬರ್ತಾಯಿತ್ತು. ಸೊ ನನ್ನ ಮಗ ಏನಾದ್ರು ತಿನ್ನಬೇಕು ಅಂತಂದ್ಬಿಟ್ಟು ಅವ್ರ ಚಿಕ್ಕಿ ಜೊತೆ ಹೊರಗಡೆ ಹೋಗಿದ್ದ. ಬರುವಾಗ ಗೋಬಿ ತೊಗೊಬಂದಿದ್ರು, ಅದನ್ನು ತಿಂದ್ವಿ. ಇನ್ನು ಅದಾದಮೇಲೆ ವೀಡಿಯೋನ ನಾನು ಸೋಮವಾರ ಕಂಟಿನ್ಯೂ ಮಾಡಲಿಲ್ಲ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಂಗಳವಾರದ ದಿನ ಮಟನ್ ತೊಗೊಬಂದಿದ್ರು, ಹಾಗೆ ಚಿಕನ್ ಮಟನ್ ಎರಡೂ ಕೂಡ ತೊಗೊಬಂದಿದ್ರು. ಬೆಳಗ್ಗೆನೇ ತಿಂಡಿಗೆ ಮಾಡೋಣ ಅಂತ ಅಂದ್ಬಿಟ್ಟು, ಸೊ ತಿಂಡಿಗೆ ಬೇಡ, ಮಧ್ಯಾಹ್ನ ಊಟಕ್ಕೆ ಮಾಡೋಣ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲಿಂದ ಏನು ಲಾಗ್ನೇ ಕಂಟಿನ್ಯೂ ಮಾಡಲಿಲ್ಲ ನಾನು. ಅದಾದಮೇಲೆ ಏನು ಹೊರಡೋ ದಿನ ಇದು ಪ್ಯಾಕಿಂಗ್ ಆಗಿತ್ತು ಲಗೇಜು, ಅಲ್ಲಿಂದ ತರೋ ಅಂಥದ್ದು. ಸೊ ಅಲ್ಲಿಂದ ಹೊರಟು ಬಂದೆ. ಇನ್ನು ಅಲ್ಲಿ ಲಾಗ್ನೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ ನನಗೆ. ಮತ್ತು ನಾನು ನನ್ನ ಮಗ ರೆಡಿಯಾಗಿದ್ದೀವಿ. ಸೊ ಅವನು ಫೋಟೋ ತೆಗಿಯಮ್ಮ ನಂದು ನಿನ್ನ ಜೊತೆ ಅಂತ ಅಂದ್ಬಿಟ್ಟು ಫೋಟೋ ತೆಗೆಸ್ಕೊತಾ ಇದ್ದ. ಇದು ಅವನೇ ಹೇಳಿ ಮಾಡಿಸ್ಕೊಂಡಿರೋಂಥದ್ದು ವಿಡಿಯೋ ಇದು. ಅದಾದಮೇಲೆ ಇವಾಗ ಒಂದು ಚಿಕ್ಕದಾಗಿ ಮನೆಯಲ್ಲೇ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರ ಹಾರೈಕೆ ಪ್ಲೀಸ್ ನನ್ನ ಮೇಲೆ ಇರಲಿ, ನಿಮ್ಮ ಸಪೋರ್ಟ್ ನನಗೆ ಬೇಕು. ಮನೆಯಲ್ಲೇ ಬಟ್ಟೆಗಳನ್ನ ಸೇಲ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನನಗೆ ಸಪ್ ಮನೆಯಲ್ಲೇ ಮಾಡೋಣ ಅಂದ್ಬಿಟ್ಟು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಿಮ್ಮೆಲ್ಲರ ಹಾರೈಕೆ ಬೇಗ ಸಕ್ಸಸ್ ಆಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೇನಿಲ್ಲ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ಮತ್ತೆ ಹೊಸ ಲಾಗ್ನೊಂದಿಗೆ ಸಿಗ್ತೀನಿ. ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ಡ್ರೆಸ್ಸಸ್ಸು, ಸ್ಯಾರೀಸು ಪ್ಲೀಸ್ ಕಮೆಂಟ್ ಮಾಡಿ. ನಾನು ಡೈಲಿ ವೀಡಿಯೋಸ್ನ ಅಪ್ಲೋಡ್ ಮಾಡಿ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಕಳಿಸ್ಕೊಡೋ ಪ್ರಯತ್ನವೂ ಕೂಡ ಮಾಡ್ತೀನಿ. Thank you, thank you for watching.